ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ನಾವು ವಿವಿ ಪುರಂಗೆ ಹೋಗಿದ್ವಿ ಫುಡ್ ಸ್ಟ್ರೀಟಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ. ಸುಮಾರು 4-5 ವರ್ಷದಿಂದ ಬೆಂಗಳೂರಲ್ಲೇ ಇದ್ರೂ ಕೂಡ ನಾವು ಯಾವತ್ತೂ ಫುಡ್ ಸ್ಟ್ರೀಟಿಗೆ ಹೋಗಿರಲಿಲ್ಲ. ನೋಡೋಣ ವಿವಿ ಪುರಮಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ ಅಂತ ಕೇಳಿದ್ದೆ ನಾನು ಕೂಡ. ಬಟ್ ನಾನು ಇಲ್ಲಿವರೆಗೂ ಹೋಗಿರಲಿಲ್ಲ. ಸೊ ಒಂದು ಸಾರಿ ಹೋಗೋಣ, ಟ್ರೈ ಮಾಡೋಣ ಅಂತ ಅನಿಸಿ ನಾನು ಕೂಡ ಹೋಗಿದ್ದೆ. ಸೊ ನೋಡ್ತಿರ್ಬೋದು ನೀವು ಎಷ್ಟೊಂದು ರಶ್ ಇದೆ. ನಾವು ಟ್ರೈ ಮಾಡಿದ್ದು ಫಸ್ಟು ಪಾವ್ ಭಾಜಿ. ನನಗೇನು ವರ್ತ್ ಅಂತ ಅನಿಸಿಲ್ಲ. ಪಕ್ಕದಲ್ಲೇ ಹಾಗೆ ಅವರೆಕಾಳು ದೋಸೆ ಕೂಡ ಹಾಕ್ತಾಯಿದ್ರು. ನಾವು ಇದನ್ನು ಕೂಡ ಟ್ರೈ ಮಾಡಿದ್ವಿ. ಸೀರಿಯಸ್ಲಿ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಅಂದರೆ ನೀವು ಕೊಟ್ಟಿರೋ ದುಡ್ಡಿಗೆ ವರ್ತ್ ಅಂತ ಅನಿಸೋದಿಲ್ಲ. ನೋಡ್ಬೋದು ನೀವು ಎಷ್ಟೊಂದು ರಶ್ ಇದೆ ಇಲ್ಲಿ. ಅದಾದಮೇಲೆ ನಾವು ತಿಂದಿದ್ದು ಅವರೆಕಾಳು ಪಡ್ಡನ್ನು. ನನಗೆ ಅದು ಕೂಡ ಸ್ವಲ್ಪನೂ ಇಷ್ಟ ಆಗಿಲ್ಲ, ಬರೀ ಹಿಟ್ಟಿತ್ತು. ನಾವು ಕೊಟ್ಟಿರೋ ದುಡ್ಡಿಗೆ ಅದು ನಿಜ ವರ್ತಲ್ಲ. ಅದಾದಮೇಲೆ ಈ ಒಬ್ಬಟ್ಟು ತಿನ್ನೋಣ ಅಂತ ಇಲ್ಲಿ ಬಂದ್ವಿ. ಆಂಟಿ ಫುಲ್ ಬ್ಯುಸಿ, ಹೇಳಿ ಒಂದು ಅರ್ಧ ಗಂಟೆ, ಒಂದು ಅರ್ಧ ಗಂಟೆ ಏನಲ್ಲ, ಒಂದು 20 ನಿಮಿಷಕ್ಕೆ 20 ನಿಮಿಷ ವೇಟ್ ಮಾಡಿಸಿ ಆಮೇಲೆ ಕೊಟ್ಟಿರೋದು ನಮಗೆ ಒಬ್ಬಟ್ಟನ್ನ. ಬಟ್ ನಾವು ಅಷ್ಟು ವೇಟ್ ಮಾಡಿದ್ರೂ ನನಗೇನು ಅದು ಇಷ್ಟ ಆಗಿಲ್ಲ. ಯಾಕಂದರೆ ಲೈಟ್ ಸ್ವೀಟ್ ಇತ್ತು. ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಯಾಕಾದರೂ ತಗೊಂಡು ಅಂತ ಅನ್ನಿಸ್ತು. ಅದಾದಮೇಲೆ ಇಲ್ಲಿ ಆಲೂ ಫ್ರೈ ಮಾಡ್ತಾಯಿದ್ರಲ್ವ, ಇಲ್ಲಿ ಬಂದಿದ್ದು ನಾವು. ನೋಡೋಣ ತಿನ್ನೋಣ ಹೆಂಗಿರುತ್ತೆ ಅಂತ. ಮಾಡೋದು ನನಗಂತೂ ಇಷ್ಟ ಆಗಿಲ್ಲ, ಆದರೆ ಟೇಸ್ಟ್ ನೋಡೋಣ ಅಂತ ಹೇಳಿ ಫಸ್ಟ್ ಟೈಮ್ ತಿಂತಾ ಇರೋದು ನಾನು ಇದನ್ನು. ಹೆಂಗಿರುತ್ತೆ ಅಂದ್ಕೊಂಡು ತಗೊಂಡ್ವಿ. ಓಕೆ, ಅಷ್ಟು ಖಾರನೂ ಇರಲಿಲ್ಲ, ಅಷ್ಟು ಉಪ್ಪು ಇರಲಿಲ್ಲ, ಓಕೆ ಅಂತ ಅನ್ನಿಸ್ತು. ಸುಮಾರು ಶಾಪ್ಗಳು ಬರೀ ಇದೇ ಇರೋದು. ಏನನ್ನು ತಿಂತೀರಾ ಏನನ್ನು ಬಿಡ್ತೀರಾ ಅನಿಸುತ್ತೆ. ಆದರೆ ದುಡ್ಡು ನೋಡಿದರೆ ಫುಡ್ಡು ವರ್ತಲ್ಲ ಅಂತ ಅನಿಸುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಪೇಣಿನ ತಿಂದ್ಬಿಟ್ಟು ಇನ್ನು ಅಲ್ಲೇ ವಿವಿ ಪುರಂ ಎಂಟ್ರಿನಲ್ಲಿನೇ ಒಂದು ಟೆಂಪಲ್ ಇದೆ, ತಿಮ್ಮಪ್ಪನ ಟೆಂಪಲ್ಲು. ನೋಡಿಕೊಂಡು ಹಾಗೆ ಮನೆ ಕಡೆಗೆ ಹೊರಟ್ವಿ. ಇನ್ನೇನು ಬರೋದು ತುಂಬ ಲೇಟಾಗೋಯಿತು, ಟ್ರಾಫಿಕ್ ಅಂತೂ ಹೆವಿ ಇತ್ತು. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.